Audio Jungle. Audio Jungle.
ಇವತ್ತು ಕಾರ್ಮಿಕದ ದಿನಾಚರಣೆ ಅಂಗವಾಗಿ ಎಲ್ಲ ಕಾರ್ಮಿಕರಿಗೂ ಕೂಡ ಹೃದಯಪೂರ್ವಕವಾದಂಥ ಶುಭಾಶಯಗಳನ್ನು ತಿಳಿಸುತ್ತಾ, ಚುನಾವಣೆ ಹತ್ತಿರ ಬರ್ತಾ ಇದೆ. ಹಾವೇರಿ ಮತ್ತು ಗದಗ ಲೋಕಸಭೆ ಚುನಾವಣೆ ಕಾವು ಕೂಡ ಇವತ್ತು ಬಸವರಾಜ ಬೊಮ್ಮಾಯಿ ಅವರು ಪ್ರಚಾರಕ್ಕಿಂತ ಹೆಚ್ಚು ವಿಜಯೋತ್ಸವದ ಆಚರಣೆ ಎಲ್ಲ ಕಡೆ ಕಂಡು ಬರ್ತಾ ಇದೆ. ಕಾಂಗ್ರೆಸ್ನವರಿಗೆ ಯಾವುದು ಕೂಡ ಅಸ್ತ್ರ ಉಳಿದಿಲ್ಲ ಇವತ್ತು ಚುನಾವಣೆ ಪ್ರಚಾರಕ್ಕೆ. ಅವರು ಸುಳ್ಳು ಗ್ಯಾರಂಟಿ ಕಾರ್ಡ್ಗಳನ್ನು ಈಗಾಗಲೇ ಮಹಿಳೆಯರು ಪ್ರತಿ ಬೂತ್ನಲ್ಲಿ, ಪ್ರತಿ ವಾರ್ಡ್ನಲ್ಲಿ ಹರಿದಾಕ್ತಕ್ಕಂಥದ್ದು, ಸುಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿಯಿಂದ ದೇಶ ಯಾವ ರೀತಿ ಹಾಳಾಗ್ತಾ ಇದೆ, ಹಾಳಾಗತ್ತೆ ಅಂತಕ್ಕದ್ದು ಕೂಡ ಇವತ್ತು ಅವರೇ ಮಹಿಳೆಯರು ಮನೆ ಮನೆ ಪ್ರಚಾರ ತೆರಳಿ ಅದನ್ನು ನಂಬೇಡ್ರಿ ಅಂತಕ್ಕಂಥದ್ದು. ಅದು ಬಿಟ್ಟರೆ ಯಾವತ್ತೂ ಅಹಿಂದ ಮತಗಳು ನಮ್ಮ ಜೊತೆಗಿದಾವೆ. ಅಹಿಂದ್ರ ಅಂದರೆ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥ ಅದರಿಂದ ನಾವು ಗೆದ್ದುಬಿಡ್ತೀವಿ, ಆ ವಿಶ್ವಾಸದಿಂದ ಕಾಂಗ್ರೆಸ್ನವರು ಇವತ್ತು ಮಾತನಾಡ್ತಾ ಇದ್ದಾರೆ. ಅಹಿಂದ ಮತಗಳನ್ನು ಚುನಾವಣೆಗೆ ಅಷ್ಟೇ ಬಳಸ್ಕೊತಾರೆ ನಮ್ಮ ಮುಖ್ಯಮಂತ್ರಿಗಳು. ಅವ್ರ ಬಂಡವಾಳ ಕೂಡ ಇವತ್ತು ಹೊರಗೆ ಬಂದಿದೆ. ಅವರೇನು ಅಹಿಂದ ಮತಗಳು ನನ್ನ ಜೋಬ್ನಲ್ಲಿದೆ ಅಂತಕ್ಕಂಥದ್ದು ಅವರು ಅಂದ್ಕೊಂಡಿದ್ದಾರೆ. ಇವತ್ತೆಲ್ಲ ಕಡೆ ಅಹಿಂದ ವರ್ಗದ ಜನಾಂಗ ನರೇಂದ್ರ ಮೋದಿಯವರ ಕಡೆ ಮುಖ ಮಾಡಿದೆ. ಕಾರಣ, ದಲಿತರಿಗೆ ಸುಮಾರು ಎಪ್ಪತ್ತು ವರ್ಷಗಳಿಂದ ದಲಿತರಿಗೆ ಯಾವತ್ತೂ ಕೂಡ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊತ ಬಂದಿದೆ ಹೊರತಾಗಿ ಯಾವತ್ತೂ ಕೂಡ ದಲಿತರಿಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ಮೋಸ ಮಾಡ್ಕೊತ ಬಂದಿರೋದು, ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಕಾಂಗ್ರೆಸ್ ಒಂದು ಸುಡುವ ಮನೆ ಇದ್ದಂತೆ, ಅಲ್ಲಿ ಹೋದರೂ ಸುಟ್ಟು ಬೂದಿಯಾಗುತ್ತಾರೆ ಅಂತಕ್ಕಂಥದ್ದು. ಈ ಸಂದೇಶವನ್ನು ಅವರು ಅನುಭವಿಸಿದಂಥ ಕಾಂಗ್ರೆಸ್ ಕೊಟ್ಟಂಥ ಕಿರುಕುಳ ನೋವಿನಿಂದ ಆ ನೋವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವ್ಯಕ್ತಪಡಿಸ್ಕೊತಾರೆ. ಅವರು ದೆಹಲಿಯಲ್ಲಿ ಅವರ ಜೀವ ಬಿಟ್ಟಂಥ ಸಂದರ್ಭದಲ್ಲಿ ಕೂಡ ಅದೇ ದೆಹಲಿಯಲ್ಲಿ ಒಂದು ಇಂಚು ಜಾಗ ಕೊಡೋಕ್ಕೆ ಅಂದಿನ ಪ್ರಧಾನಮಂತ್ರಿಗಳು ಕೂಡ ಅವತ್ತೇ ಅವರು ಭಾಳ ಕೆಟ್ಟದಾಗಿ ನಡ್ಕೊಳ್ತಕ್ಕಂಥದ್ದು ನಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಯಾವತ್ತೂ ಕೂಡ ದಲಿತರ ವರ್ಗಕ್ಕೆ ಓಟ್ಗಾಗಿ ಮಾತ್ರ ಬಳಸ್ಕೊಂಡಿರೋದು ಕಣ್ಮುಂದಿದೆ ಮತ್ತು ಅದೇ ಅಸ್ತ್ರವನ್ನು ಇಟ್ಕೊಂಡು ಇವತ್ತು ಚುನಾವಣೆ ನಾವು ಗೆದ್ದೇ ಗೆಲ್ತೀವಿ ಅಂತಕ್ಕಂಥದ್ದು. ನೀವು ಯಾಕೆ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿ ದಲಿತರಾಗಿರ್ಬೋದು, ಹಿಂದುಳಿದವರಾಗಿರ್ಬೋದು, ಯಾಕೊಂದು ಪರಿವರ್ತನೆ ಆಗ್ತಾ ಇದ್ದಾರೆ? ಇವತ್ತು ಸಾಕಷ್ಟು ಆ ಸಮುದಾಯದಲ್ಲಿ ವಿದ್ಯಾವಂತರಾಗಿದ್ದಾರೆ, ಎಜುಕೇಟೆಡ್ ಯೂತ್ಸ್ ಇದ್ದಾರೆ. ಇವತ್ತು ಅವರು ಯೋಚನೆ ಮಾಡ್ತಾಯಿದ್ರೆ ಅವರು ಇತಿಹಾಸವನ್ನು ಕೂಡ ತಿಳ್ಕೊಂಡಿದ್ದಾರೆ. ಹೀಗಾಗಿ ಅಂಬೇಡ್ಕರ್ ಅವರು ಮತ್ತು ಭಾರತೀಯ ಜನತಾ ಪಕ್ಷ ಅಂಬೇಡ್ಕರ್ ಅವ್ರ ಬಗ್ಗೆ ಇರತಕ್ಕಂಥ ಗೌರವ ಗೌರವ ಇತ್ತೀಚೆಗೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಹೇಳ್ತಾರೆ, ಕಾಂಗ್ರೆಸ್ನವ್ರು ಏನು ಸುಳ್ಳು ಆರೋಪ ನಮ್ಮ ಪ್ರಧಾನಮಂತ್ರಿಗಳು ಭಾರತೀಯ ಜನತಾ ಪಕ್ಷದ ಮೇಲೆ ಮಾಡ್ತಾರೆ, ನಾವು ಬಂದರೆ ಸಂವಿಧಾನವನ್ನು ಬದಲು ಮಾಡ್ತೀವಿ ಅಂತೇಳಿ. ಅದೇ ನಮ್ಮ ಪ್ರಧಾನಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಇತ್ತೀಚೆಗೆ, ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ದೇಶದ ಸಂವಿಧಾನ ಮೂಲಕ ನಮ್ಮ ಹಕ್ಕುಗಳ ರಕ್ಷಣೆಗೆ ಭರವಸೆ ಕೊಟ್ಟಿದ್ದಾರೆ. ಹಿಂದುಳಿದ ವರ್ಗ, ಬಡ ಕುಟುಂಬ ಕುಟುಂಬವೊಂದರ ತಾಯಿಯ ಮಗನಾದ ನನ್ನಂಥವನು ಎಂದು ಪ್ರಧಾನಿ ಹುದ್ದೆಯ ಉನ್ನತ ಸ್ಥಾನಕ್ಕೆ ಅಲಂಕರಿಸೋದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರ ಅವರೇ ಕಾರಣ ಅಂತಕ್ಕಂಥದ್ದು. ಅಂಬೇಡ್ಕರ್ ಅವರು ಮತ್ತೆ ಹುಟ್ಟಿ ಬಂದರೂ ಕೂಡ ಈ ಸಂವಿಧಾನ ಬದಲು ಮಾಡೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನು ಕೂಡ ಅವರು ಭಾಳಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಕೆಲವೊಂದು ಫೇಕ್ ಆಡಿಯೋಗಳನ್ನು, ಫೇಕ್ ವಿಡಿಯೋಗಳನ್ನು ಕಾಂಗ್ರೆಸ್ನವರು ತಿರುಚಿ ಅದನ್ನು ಸೋಷಿಯಲ್ ಮೀಡಿಯಾದಾಗಿರ್ಬೋದು, ಬೇರೆ ಬೇರೆ ಇದರಲ್ಲಿ ಅದನ್ನು ಬಳಸ್ಕೊಂಡು ಮತ್ತೆ ಭಾರತೀಯ ಜನತಾ ಪಕ್ಷ ದಲಿತ ವಿರೋಧಿ ಅಂತಕ್ಕಂಥದ್ದನ್ನು ಹೇಳೋದು ಅಂತಕ್ಕಂಥ ಪ್ರಯತ್ನ ಕೂಡ ಕಾಂಗ್ರೆಸ್ನವ್ರು ಮಾಡ್ತಾಯಿದ್ದಾರೆ. ಅದು ಯಾವುದೂ ಕೂಡ ನಡೆಯೋದಿಲ್ಲ. ಯಾಕಂದರೆ ಭಾರತೀಯ ಜನತಾ ಪಕ್ಷ ಏನು ಡಾಕ್ಟರ್ ಅಂಬೇಡ್ಕರ್, ನರೇಂದ್ರ ಮೋದಿಯವರು ಅಂಬೇಡ್ಕರ್ ಅವರ ಐದು ಪವಿತ್ರ ಕ್ಷೇತ್ರಗಳನ್ನು, ಅವನ ಪಂಚತೀರ್ಥಗಳನ್ನು, ಪಂಚ ಪವಿತ್ರ ಕ್ಷೇತ್ರಗಳನ್ನಾಗಿ ಮಾಡಿದ್ದ, ಅಭಿವೃದ್ಧಿ ಮಾಡಿದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅಂಬೇಡ್ಕರ್ ಜನ್ಮಸ್ಥಳ ಆಗಿರ್ಬೋದು, ಅವರು ಶಿಕ್ಷಾಭೂಮಿ, ಅವರು ಓದಿದಂಥ ಎಲ್ಲಿ ಶಿಕ್ಷಣ ಮುಗಿಸಿದ್ರು ಅಲ್ಲಿ ದೀಕ್ಷೆ ತಗೊಂಡಂಥ ಭೂಮಿಯಲ್ಲಿ ದೀಕ್ಷಾ ಭೂಮಿಯಾಗಿ, ಮತ್ತು ಮಹಾಪರಿನಿರ್ವಾಣ ಅವರೆಲ್ಲಿ ತಮ್ಮ ಜೀವನ ಕಳ್ಕೊಂಡ್ರು ಅಲ್ಲಿ ದೆಹಲಿಯಲ್ಲಿ ಹಾಗೂ ಎಲ್ಲಿ ದಾದರ್ದಲ್ಲಿ ಅಂಬೇಡ್ಕರ್ ಅವರ ಅಂತ್ಯಕ್ರಿಯೆ ಆದಂಥ ಜಾಗವನ್ನು ಚೈತ್ಯಭೂಮಿ ದಾದರದಲ್ಲಿ ಐದು ಪಂಚಕ್ಷೇತ್ರಗಳನ್ನು ಮಾಡೋದ್ರ ಜೊತೆಗೆ ಅದನ್ನು ಸಾಕಷ್ಟು ಅದಕ್ಕೆ ಅಭಿವೃದ್ಧಿಗೆ ಅಲ್ಲಿ ದಾದರ್ನಲ್ಲಿ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿಗಳಿದ್ದಂಥ ಕಾಲದಲ್ಲಿ ಕೂಡ ಅದೊಂದು ದೊಡ್ಡ ಸ್ಮಾರಕವಾಗಿ ನಿರ್ಮಾಣವಾಗುತ್ತಂತೇಳಿ ಸಾಕಷ್ಟು ಅನುದಾನ ಬಿಡುಗಡೆ ಮಾಡಿ, ಅದರ ಜೊತೆಗೆ ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಈ ಸಮುದಾಯದ ಪರವಾಗಿದೆ. ಅವರಿಗೆ ಮೇಲ್ವರ್ಗಕ್ಕೆ ಅವರು ಕೂಡ ಅಂಬೇಡ್ಕರ್ ಅವ್ರ ಕನಸೇನಾಗುತ್ತೆ, ಅವ್ರಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು, ಅವ್ರಿಗೆ ಒಳ್ಳೆಯ ವಿದ್ಯಾಭ್ಯಾಸದ ಜೊತೆಗೆ ಉದ್ಯೋಗದ ಜೊತೆಗೆ ಒಳ್ಳೆಯ ಪರಿಸರದಲ್ಲಿ ಅವರು ಕೂಡ ಬದುಕಬೇಕು, ಆ ಕಾಲನಿಗಳು ಹೋಗಬೇಕು, ಅವರು ಕೂಡ ಒಂದು ಒಳ್ಳೆಯ ವಾತಾವರಣದಲ್ಲಿ ಇರಬೇಕು ಅಂತಕ್ಕಂಥದ್ದು ಕನಸು ಕಂಡಂಥವ್ರು ನಮ್ಮ ನರೇಂದ್ರ ಮೋದಿಯವರು ಹಾಗೂ ಭಾರತೀಯ ಜನತಾ ಪಕ್ಷದವರು. ನಾನು ಕೆಲವೊಂದು ಪಾಯಿಂಟ್ಸು ಭಾರತೀಯ ಜನತಾ ಪಕ್ಷಗಳ ಅಧಿಕಾರ ಇದ್ದಂಥ ಸಂದರ್ಭದಲ್ಲಾಗಿರ್ಬೋದು, ಇರಲಾದಂಥ ಯಾವ ರೀತಿ ನಮ್ಮ ಸಂಬಂಧ ದಲಿತರು ಮತ್ತು ಹಿಂದುಳಿದವ್ರ ಜೊತೆಗೆ ಇದೆ ಅಂತಕ್ಕಂಥದ್ದನ್ನು ಒಂದು ಕೆಲವು ಪಾಯಿಂಟ್ಸನ್ನು ನಾನು ನಮಗೆ ತಿಳಿಸ್ಕೊಡ್ತೇನೆ. ಹತ್ತೊಂಬತ್ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಪ್ರಸ್ತಾವನೆ ಮೇರೆಗೆ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿದ್ದು, ವಿ ಪಿ ಸಿಂಗ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ಸೇತರ ಸರ್ಕಾರ, ಕಾಂಗ್ರೆಸ್ ಇದನ್ನು ವಿಚಾರಣೆ ಕೂಡ ಮಾಡಲಿಲ್ಲ, ಅವರಿಗೆ ಡಾಕ್ಟರ್ ಇದು ಪದ್ಮ ಭಾರತ ರತ್ನ ಕೊಡ್ತಕ್ಕಂಥದ್ದು. ಅವತ್ತು ವಾಜಪೇಯಿ ಅವರು ರೆಕಮೆಂಡ್ ಮಾಡಿ ವಿ ಪಿ ಸಿಂಗ್ ಕಾಂಗ್ರೆಸ್ಸೇತರ ಸರ್ಕಾರದಿಂದ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಟ್ಟಿರ್ತಕ್ಕಂಥದ್ದು ವಿಚಾರ ಆಗಿರ್ಬೋದು. ಅಂಬೇಡ್ಕರ್ ಅವರು ಮೊಟ್ಟ ಮೊದಲ ಬಾರಿಗೆ ಚುನಾವಣೆಗೆ ನಿಂತಾಗ ಅವರು ಚುನಾವಣೆ ಏಜೆಂಟ್ ಆಗಿದ್ದು ಆರ್ ಎಸ್ ಎಸ್ಸಿನ ಶ್ರೀ ದತ್ತೋ ಪಂತ್ ತೆಂಗಡಿಯವರು. ಇದನ್ನು ಮುಚ್ಚಿಟ್ಟಿದ್ದಾರೆ ಅವರು. ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನವೆಂದು ಘೋಷಣೆ ಮಾಡಿದ್ದು ನರೇಂದ್ರ ಮೋದಿ ನೇತೃತ್ವದ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ. ಹಣ ವರ್ಗಾವಣೆ ಇತ್ತೀಚೆಗೆ ಆಪ್ ಭೀಮ್ ಎಂದು ನಾಮಕರಣ ಮಾಡಿದ್ದು ನರೇಂದ್ರ ಮೋದಿಯವರು. ವಿದೇಶದಲ್ಲಿ ಉನ್ನತ ವ್ಯಾಸಂಗ ಮಾಡಲು ಇಚ್ಛಿಸುವ ಎಸ್ ಸಿ ಮತ್ತು ಎಸ್ ಟಿ ವಿದ್ಯಾರ್ಥಿಗಳಿಗೆ ನೀಡಲಾದ ವಿದ್ಯಾರ್ಥಿ ವೇತನ ಅರವತ್ತು ಪರ್ಸೆಂಟಿಂದ ಕ್ಲಿಯರಾಗಿ ಹಂಡ್ರೆಡ್ ಪರ್ಸೆಂಟ್ ಏರಿಕೆ ಮಾಡಿದ್ದು ನರೇಂದ್ರ ಮೋದಿ ನೇತೃತ್ವದಲ್ಲಿ. ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಹೆಚ್ಚಿಸುವ ನಿಟ್ಟಿನಲ್ಲಿ ವೈದ್ಯಕೀಯ ನೆರವು ಪಡೆಯಲು ಇರುವ ಆದಾಯ ಮಿತಿಯನ್ನು ಒಂದು ಲಕ್ಷದಿಂದ ಮೂರು ಲಕ್ಷ ಏರಿಕೆ ಮಾಡಿದ್ದು. ಅಂಬೇಡ್ಕರ್ ಅವರ ಸ್ಮರಣಾರ್ಥಕ ಅಂಚೆ ಚೀಟಿ ಬಿಡುಗಡೆ ಮಾಡಿದ್ದು. Dehradun N I V H ಸಹಯೋಗದೊಂದಿಗೆ ಡಾಕ್ಟರ್ ಅಂಬೇಡ್ಕರ್ ಸಂಗ್ರಹಿಸಿದ ಕೃತಿಗಳ ಆಡಿಯೋ ಸಿ ಡಿ ಮತ್ತು ಬ್ರೇಲ್ ಆವೃತ್ತಿ ಬಿಡುಗಡೆ ಮಾಡಿದ್ದು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ. ನೂರು ವಿದ್ಯಾರ್ಥಿಗಳ ಕೊಲಂಬಿಯಾ ವಿಶ್ವವಿದ್ಯಾಲಯ ಹಾಗೂ ಡಾಕ್ಟರ್ ಅಂಬೇಡ್ಕರ್ ಅವರ ಶಿಕ್ಷಣ ಪಡೆದ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಶೈಕ್ಷಣಿಕ ಶೈಕ್ಷ ಎಜುಕೇಷನಲ್ ಟೂರ್ ಅಂಬೇಡ್ಕರ್ ಸ್ಮರಣಾರ್ಥವಾಗಿ ನೂರ ಇಪ್ಪತ್ತೈದು ಮತ್ತು ರೂಪಾಯಿ ನೂರು ನಾಣ್ಯವನ್ನು ಬಿಡುಗಡೆ ಮಾಡಿದ್ದು. ವಿಶ್ವಸಂಸ್ಥೆಯಲ್ಲಿ ಬಿ ಆರ್ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿದ್ದು. ದಲಿತ ವರ್ಗದ ಮೀಸಲಾತಿ ಪ್ರಮಾಣವನ್ನು ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಏರಿಸಿರುವುದು ನಮ್ಮ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರ, ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಇನ್ನು ನಮ್ಮ ಹಾವೇರಿ ಮತ್ತು ಗದಗ ಲೋಕಸಭಾದ ಅಭ್ಯರ್ಥಿಗಳಾದ ಬಸವರಾಜ ಬೊಮ್ಮಾಯಿಯವರು ಕೂಡ ಅವ್ರದ್ದು ವಿಶೇಷತೆ ಏನಂದ್ರೆ, ತಾವು ತಾವು ಎಲ್ಲ ಕೂಡ ಅವ್ರನ್ನ ಹತ್ತಿರದಿಂದ ನೋಡಿದ್ದೀರಿ. ಹಲವಾರು ಬಾರಿ ನಿಮ್ಮೊಂದಿಗೆ ಅವರು ಪತ್ರಿಕಾಗೋಷ್ಠಿ ಮಾಡಿರೋದಾಗಿರ್ಬೋದು, ಸಂವಾದ ಮಾಡಿರೋದಾಗಿರ್ಬೋದು, ನಿಮ್ಮ ಸಂಪರ್ಕ ಕೂಡ ಅತ್ಯಂತ ಆತ್ಮೀಯ ಆಗಿದೆ. ಅವರ ವ್ಯಕ್ತಿತ್ವ ಯಾವಾಗಲೂ ಕೂಡ ರಾಜಕಾರಣದಲ್ಲಿ ಅಂಬೇಡ್ಕರ್ ಅವ್ರನ್ನಾಗಿರ್ಬೋದು, ಬಸವಣ್ಣನಾಗಿರ್ಬೋದು, ಹಲವಾರು ದಾರ್ಶನಿಕ ಪುರುಷರು ಈ ಸಮಾಜಕ್ಕೆ ಏನು ಒಳಿತಾಗಬೇಕು, ಸಮಾಜದಲ್ಲಿ ಸಮಾನತೆ ಇರಬೇಕಂತೇಳಿ ಕನಕದಾಸರಾಗಿರ್ಬೋದು, ಅವರವರ ಶೈಲಿಯಲ್ಲಿ ಏನೊಂದು ಸಂದೇಶ ಕೊಟ್ಟರಲ್ಲ, ಭಾರತೀಯ ಜನತಾ ಪಕ್ಷದವರಾಗಿರ್ಬೋದು, ನಮ್ಮ ಇವತ್ತಿನ ಅಭ್ಯರ್ಥಿಗಳಾಗಿರ್ಬೋದು, ನರೇಂದ್ರ ಮೋದಿ ಆಗಿರ್ಬೋದು, ಯಾರನ್ನೂ ಕೂಡ ಇವರು ರಾಜಕೀಯವಾಗಿ ಬಳಸ್ತಕ್ಕಂಥ ಬಳಸ್ಕೊಳ್ತಕ್ಕಂಥ ಕೆಲಸ ಮಾಡಿಲ್ಲ. ಆದರೆ ಇವನ್ನೆಲ್ಲರೂ ಕೂಡ ಜೀವನದಲ್ಲಿ ಬದುಕಿನಲ್ಲಿ ಅಳವಡಿಸ್ತಕ್ಕಂಥ ಕೆಲಸ ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ನಮ್ಮ ಪ್ರಧಾನಮಂತ್ರಿಗಳಾಗಿರ್ಬೋದು, ನಮ್ಮ ಅಭ್ಯರ್ಥಿಗಳು, ನಾವೆಲ್ಲರೂ ಕೂಡ ಅಳವಡಿಸ್ಕೊಳ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಇವತ್ತು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಯಾಕೆ ಮಾತಾಡಬೇಕು ಅಂತ ಸಂದರ್ಭ ಬಂದರೆ, ಇವರು ಕಾಂಗ್ರೆಸ್ನವರು ಅಹಿಂದನ್ನು ಬರೀ ವೋಟ್ ಬ್ಯಾಂಕ್, ಅವ್ರು ಹೇಳ್ತಾರೆ ಅಹಿಂದ ವೋಟ್ ಬ್ಯಾಂಕ್ ನಮ್ಮ ಕಡೆ ಇದೆ, ದಲಿತರ ವೋಟ್ ಬ್ಯಾಂಕ್ ನಮ್ಮ ಕಡೆ ಇದೆ, ಅವ್ರು ಮಾತಾಡ್ತಾರೆ ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕ್ ನಮ್ಮ ಕಡೆ ಇದೆ. ಅಂದರೆ ವೋಟಿಗಷ್ಟೇ, ಐದು ವರ್ಷಕ್ಕಷ್ಟೇ ಇವ್ರನ್ನ ಬಳಸ್ಕೊಳ್ತಕ್ಕಂಥದ್ದು. ಆದರೆ ನಮ್ಮ ಪ್ರಧಾನಿಗಳು ಯಾವತ್ತೂ ಕೂಡ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಈ ಒಂದು ದೇವ ಇದು ಉದ್ದೇಶವನ್ನು ಇಟ್ಕೊಂಡು ಇಡೀ ವಿಶ್ವವನ್ನು ಮೆಚ್ಚತಕ್ಕಂಥದ್ದು ವಿಶ್ವನಾಯಕ ಆದರು. ಜಿ ಟ್ವೆಂಟಿಯಲ್ಲಿ ಕೂಡ ಅವ್ರ ಕಾನ್ಸೆಪ್ಟು, ಅವ್ರ thinking one earth one earth one family ಅಂತಕ್ಕಂಥ ವಸುದೈವ ಕುಟುಂಬ. ಮತ್ತು ಅವ್ರು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ಪ್ರತಿಯೊಂದು ಪ್ರಜೆಗೆ ಯಾವ ರೀತಿ ಅವರು ಈ ದೇಶದಲ್ಲಿ ಒಳ್ಳೆಯ ಬದುಕನ್ನು ಬಾಳಬೇಕು, ಅವರು ಕೂಡ ಈ ದೇಶದಲ್ಲಿ ಜಾತಿಯನ್ನು ಹೊರತುಪಡಿಸಿ ಮನುಷ್ಯನಾಗಿ ಒಳ್ಳೆ ಬದುಕನ್ನು ಬಾಳತಕ್ಕ ಬಾಳಬೇಕು ಅಂತಂತ ಕನಸು ಕಂಡವರು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು. ಅದೇ ರೀತಿ ನಮ್ಮ ಬೊಮ್ಮಾಯರು ಕೂಡ ಬಸವಣ್ಣನ ತತ್ವ ಆದರ್ಶಗಳನ್ನು ಮೈಗೂಡಿಸ್ಕೊಂಡವರು, ಅಂಬೇಡ್ಕರ್ ಅವರ ಆದರ್ಶಗಳನ್ನು, ಅಂಬೇಡ್ಕರನ ಸಂದೇಶಗಳನ್ನು ಮತ್ತು ರಿಸರ್ವೇಷನ್ ಮೊನ್ನೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ತಗೊಂಡಂಥ ರಿಸ್ಕು ಏನು ಮೂವತ್ತು ವರ್ಷದಿಂದ ಹೋರಾಟ ಇತ್ತು, ದಿಟ್ಟವಾದಂಥ ನಿರ್ಧಾರ ತಗೊಂಡವರು ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು. ಅವರ ವ್ಯಕ್ತಿತ್ವನೇ ಭಾಳಷ್ಟು ವಿಶೇಷವಾಗಿದೆ. ಎಲ್ಲರೂ ಕೂಡ ಸನ ಸಮಾನರು ಮತ್ತು ಅವರು ಹುಟ್ಟಿದ್ದು ಕೂಡ ಶರೀಫಿನ ನಾಡಿನಲ್ಲಿ, ಶರೀಫಿನ ತತ್ವ ಪದಗಳನ್ನು ಬದುಕಿನಲ್ಲಿ ಯಾವ ರೀತಿ ಅಳವಡಿಸ್ಬೇಕು ಅದನ್ನು ಕೂಡ ಅಳವಡಿಸ್ಕೊಂಡಂಥ ನಾಯಕರು. ಅದಕ್ಕೆ ನಮ್ಮೆಲ್ಲ ಗದಗ ಮತಕ್ಷೇತ್ರದ ಹಿಂದುಳಿದವರು, ಎಸ್ ಸಿ ಎಸ್ ಟಿ ಎಲ್ಲ ಸಮುದಾಯದವರು ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಪರವಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಇವತ್ತೆಲ್ಲ ಕಡೆ ಹೇಳ್ತಾ ಇದ್ದಾರೆ. ಅವ್ರು ನಾವೆಲ್ಲರೂ ಕೂಡ ಒಂದು ಕಡೆ ಸೇರಿ ಒಂದು ಸಂದೇಶವನ್ನು ನಾವು ಕೊಡೋಕೆ ಇಚ್ಛೆಪಡ್ತೀವಿ. ಅದಕ್ಕೆ ದಿನಾಂಕ ಮೂರನೇ ತಾರೀಕು ಸನ್ಮಾನ್ಯ ಗೋವಿಂದ ಕಾರಜೋಳ ಅವರ ನೇತೃತ್ವದಲ್ಲಿ ಗದಗ್ನಲ್ಲಿ ಬೆಟಗೇರಿ ಭಾಗದಲ್ಲಿ ಕೋಡೆ ಕಲ್ಯಾಣ ಮಂಟಪದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹತ್ತುವರೆಗೆ, ಬೆಳಗ್ಗೆ ಹತ್ತುವರೆಗೆ ಇವತ್ತು ಗದಗಿನ ಈ ಸಮುದಾಯದ ಮುಖಂಡರು ಹಾಗೂ ಜನರು ಗೋವಿಂದ ಕಾರಜೋಳ ಅವರು ಅವ್ರನ್ನ ಭೇಟಿ ಮಾಡೋಕ್ಕೆ ಬರ್ತಾ ಇದ್ದಾರೆ. ಜನರು ನಾವು ಗಟ್ಟಿಯಾಗಿ ಭಾರತೀಯ ಜನತಾ ಪಕ್ಷದ ಪರವಾಗಿದ್ದೇವೆ ಅಂತಕ್ಕಂಥ ಸಂದೇಶವನ್ನು ಅವ್ರನ್ನ ಭೇಟಿ ಮಾಡಿ ಕೊಡ್ತಕ್ಕಂಥದ್ದು. ಅದಾದ ನಂತರ ನಾಲ್ಕನೇ ತಾರೀಕಿಗೆ ಗ್ರಾಮೀಣ ಭಾಗ ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರು ಹಾಗೂ ಇನ್ನೂ ಹಲವಾರು ಮುಖಂಡರು ಎಲ್ಲರೂ ಕೂಡ ಭಾಗಿಯಾಗಿ ಅವತ್ತು ಕೂಡ ಗ್ರಾಮೀಣ ಭಾಗದಾಗ ಮತ್ತು ಶಹರ ಭಾಗ ಇದ್ದಂಥ ಎಲ್ಲ ಏನು ಎಸ್ ಸಿ ಮತ್ತು ಎಸ್ ಟಿ ಸಮುದಾಯ, ಹಿಂದುಳಿದ ಸಮುದಾಯದವರು ಒಂದು ಬೃಹತ್ವಾದ ಸಮಾವೇಶ ಮಾಡೋದ್ರ ಜೊತೆಗೆ ಅವರು ಒಂದು ಸಂದೇಶ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಯಾವತ್ತೂ ಕೂಡ ನಮ್ಮ ಸಮುದಾಯಕ್ಕೆ ಒಳ್ಳೆಯದನ್ನು ಮಾಡಿಲ್ಲ. ನಮಗೆ ನರೇಂದ್ರ ಮೋದಿಯವರ ಮಾಡ್ತಕ್ಕಂಥ ಕೆಲಸಗಳ ಬಗ್ಗೆ ನಮಗೆ ಭರವಸೆ ಇದೆ. ಆ ದೃಷ್ಟಿಯಿಂದ ಮೂರು ಮತ್ತು ನಾಲ್ಕು ಎರಡು ದಿನಗಳ ಕಾಲ ಒಂದು ಗೋವಿಂದ ಕಾರಜೋಳ ಅವರ ನೇತೃತ್ವದಲ್ಲಿ, ಇನ್ನೊಂದು ಛಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಎರಡು ಸಮಾವೇಶಗಳನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ವಿಶೇಷವಾಗಿ ಸಾಯಂಕಾಲ ಆರು ಗಂಟೆಗೆ ಚಲನಚಿತ್ರ ನಟರು, ನಟಿಯರು ಹಾಗೂ ವಿಶೇಷವಾಗಿ ಮಹಿಳೆಯರ ಸಮಸ್ಯೆಗಳು ಬಂದಾಗ ಸ್ಪಂದಿಸಿದಂಥ ಹಾಗೂ ಸಮಾಜಮುಖವಾಗಿರ್ತಕ್ಕಂಥ ಶ್ರುತಿಯವರು ಇವತ್ತು ಆಗಮಿಸಲಿದ್ದಾರೆ. ಅವ್ರ ಜೊತೆಗೆ ಬಸವರಾಜ ಚೆನ್ನಮ್ಮ ಬಸವರಾಜ ಬೊಮ್ಮಾಯಿಯವರು ಕೂಡ ಭಾಗವಹಿಸ್ತಾರೆ. ನಮ್ಮ ಮಹಿಳೆಯರು ವಿಶೇಷವಾದಂಥ ಬೃಹತ್ ಸಂಖ್ಯೆಯಲ್ಲಿ ಇವತ್ತೊಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ ರೋಡ್ ಶೋ ಮೂಲಕ ಮತಯಾಚಿಸಲು. ಜೊತೆಗೆ ಏನಿವತ್ತು ಮಹಿಳೆಯರಿಗೆ ಇವರು ಗ್ಯಾರಂಟಿ ಕಾರ್ಡ್ ಕೊಟ್ಟು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅದರ ಒಂದು ತಿಳುವಳಿಕೆ ಪ್ರಯತ್ನ ಕೂಡ ನಮ್ಮ ಸೋದರಿಯಾದಂಥ ವಿಜಯಲಕ್ಷ್ಮಿ ಮಾನ್ವಿಯವರು, ಚೆನ್ನಮ್ಮಕ್ಕ ಹಾಗೂ ಹಲವಾರು ಮಹಿಳಾ ಮುಖಂಡರು ಇವತ್ತು ಸೇರಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಗ್ಯಾರಂಟಿ ಕಾರ್ಡ್ ನಮಗೆ ಬೇಕಾಗಿಲ್ಲ, ನರೇಂದ್ರ ಮೋದಿ ಅಂತ ನಮ್ಮ ರಕ್ಷಣೆ ಮಾಡೋಕ್ಕೆ ತಕ್ಕಂಥ ನಾಯಕ ನಮಗೆ ಬೇಕು. ಯಾಕಂದರೆ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಮಹಿಳೆಯರಿಗೆ ಈ ರಾಜ್ಯದಲ್ಲಿ ಯಾವ ರೀತಿ ರಕ್ಷಣೆ ಸಿಗ್ತಾ ಇದೆ, ಪ್ರತಿನಿತ್ಯ ಕೊಲೆಗಳಾಗಿರ್ಬೋದು, ಏನಾಗ್ತಾ ಇದೆ ಅಂತಕ್ಕಂಥ ಕಾನೂನು ಸುವ್ಯವಸ್ಥೆ ಇವತ್ತೆಲ್ಲರೂ ಕೂಡ ಭಯದಲ್ಲಿದ್ದಾರೆ. ಅವರು ಹೊರಗೆ ಬಂದು ನಾವು ನಿಮ್ಮ ಜೊತೆಗಿದ್ದೀವಿ ಅಂತಕ್ಕಂಥದ್ದಕ್ಕೆ ಇವತ್ತೊಂದು ವಿಶೇಷವಾದಂಥ ಕಾರ್ಯಕ್ರಮ ನಮ್ಮ ಮಹಿಳಾ ಘಟಕದವರು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನು ನಾವು ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದೀವಿ, ತಾವು ಕೂಡ ಅದನ್ನು ಬಿತ್ತರಿಸೋದ್ರ ಮೂಲಕ ಈ ಸಂದೇಶವನ್ನು ಜನರಿಗೆ ತಲುಪಿಸ್ತಕ್ಕಂಥ ಕೆಲಸ ಆಗಬೇಕು ಅಂತೇಳಿ ತಮ್ಮಲ್ಲೂ ಕೂಡ ಮನವಿ ಮಾಡಿಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ನಾನು ಮುಗಿಸ್ತೀನಿ. ಅದನ್ನು ನಾವು ಮಧ್ಯಾಹ್ನ ಮೇಲೆ ಆ ಪ್ಲೇಸ್ ಫಿಕ್ಸ್ ಆಗಿ ಪರ್ಮಿಷನ್ ಸಿಕ್ಕುಳಿ ಅದನ್ನು ತಮ್ಮ ಗಮನಕ್ಕೆ ತೊಗೊಂಡ್ಬರ್ತೀವಿ. ಅದು ಇವತ್ತಿಂದು ಗಾಂಧಿ ಸರ್ಕಲಿಂದ ಆರು ಗಂಟೆಗೆ ಟಾಂಗಾ ಕೂಟವರೆಗೂ ಇವತ್ತು ಬೃಹತ್ವಾದಂಥ ರೋಡ್ ಶೋ ಅನ್ನೋಕ್ಕಿಂತ ನಡಿಗೆನ.
ಆರು ಗಂಟೆಗೆ ಪ್ರಾರಂಭ ಮಾಡ್ತೀವಿ.
ಗದಗ ಜಿಲ್ಲಾ ಭಾರತೀಯ ಜನತಾ ಪಕ್ಷ ಹಾಗೂ ಗದಗ ಜಿಲ್ಲಾ ಎಸ್ ಸಿ ಮೋರ್ಚಾ ವತಿಯಿಂದ ಹಮ್ಮಿಕೊಡ್ತಕ್ಕಂಥ ಸನ್ಮಾನ್ಯ ಶ್ರೀ ಅನಿಲ್ ಪಿ ಮೆಣಸಿನಕಾಯಿ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರಾಜಣ್ಣ ಕೂಡುಗಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಬೇಕಂದ್ರೆ ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ಮಾಧ್ಯಮ ಮಿತ್ರರು ನೀಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಲು ತಾವು ಸಹಕಾರಿ ಆಗಬೇಕು ಅಂಥೇಳಿ ತಮ್ಮೆಲ್ಲ ಮಾಧ್ಯಮ ಮಿತ್ರ ಮಿತ್ರರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಆವತ್ತಿನ ದಿವಸ ತಮಗೂ ಕೂಡ ಆಹ್ವಾನವನ್ನು ನಾವು ಇನ್ನೊಮ್ಮೆ ಖುದ್ದಾಗಿ ತಮಗೆ ನೀಡ್ತೀವಿ. ತಾವು ಕೂಡ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು.